ಮತ್ತು ಎನ್ ಎಸ್ ಎಸ್ ಶಿಬಿರದ ಗೀತೆ ಆಯ್ತಾ, ಮತ್ತು ಅನಿಸಿಕೆಗಳನ್ನು ಹಂಚಿಕೊಂಡಂತಹ ಮಕ್ಕಳು. ನೀವೆಲ್ಲ ಯಾವ ವಯಸ್ಸಿನ ಮಕ್ಕಳು ಅಂದರೆ ಮೊಗ್ಗಿನ ಮನಸ್ಸಿನ ಮಕ್ಕಳು ನೀವು, ಹದಿಹರೆಯದ ವಯಸ್ಸಿನ ಮಕ್ಕಳು. ನಿಮ್ಮನ್ನೆಲ್ಲ ನೋಡ್ತಾ ಇದ್ದಾಗ ಈ ಸಮಾಜದ ಪ್ರಸ್ತುತ ಸಂದರ್ಭದ ಆಗು ಹೋಗುಗಳನ್ನು ಸೂಕ್ಷ್ಮವಾಗಿ ಗ್ರಹಿಸ್ತಕ್ಕಂಥ ನಾವುಗಳು, ಬಹಳ ಎಚ್ಚರಿಕೆಯಿಂದ ಗಮನಿಸ್ತಕ್ಕಂಥ ನಾವುಗಳು ಆತಂಕದಿಂದಿದ್ದೀವಿ. ನಿಮಗೆ ಗೊತ್ತಿಲ್ಲ ಅದು ಯಾಕೆ ಅಂತ. ಈ ವಯಸ್ಸಿನ ಮಕ್ಕಳನ್ನ ನಾವು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ ಮತ್ತು ನಮ್ಮ ಜವಾಬ್ದಾರಿಗಳೇನು ಅನ್ನುವ ಭಯ ನಮ್ಮಲ್ಲಿ ಕಾಡ್ತಾ ಇರುತ್ತೆ. ನಿಮ್ಮದೇನು ತಪ್ಪಿಲ್ಲ ಇಲ್ಲಿ, ನಮ್ಮದೇ ಜವಾಬ್ದಾರಿ ಜಾಸ್ತಿ. ಸಾರ್ವಜನಿಕರು, ಪೋಷಕರು ಅನ್ನಿಸ್ಕೊಳ್ಳುವ ಮತ್ತು ಶಿಕ್ಷಕರು ಅನ್ನಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮದೇ ಜಾಸ್ತಿ. ಈ ವಯಸ್ಸಿನ ಈ ನಿಮ್ಮಂತಹ ಮಕ್ಕಳನ್ನ ನಾನು ಈಗಾಗಲೇ ಹೇಳಿದ ಹಾಗೆ ಮೊಗ್ಗಿನ ಮನಸ್ಸಿನ ಮಕ್ಕಳನ್ನ ಬಹಳ ಎಚ್ಚರಿಕೆಯಿಂದ ಕಾಪಾಡ್ತಾ, ಪ್ರಜಾಪ್ರಭುತ್ವ ವ್ಯವಸ್ಥೆಯ ಸಾಂವಿಧಾನಿಕ ಮೌಲ್ಯಗಳನ್ನು ಕಾಪಾಡಿಕೊಳ್ಳುತ್ತಾ, ನಿಮ್ಮ ಬದುಕನ್ನು ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ನಿಮ್ಮನ್ನ ಸರಿದಾರಿಗೆ ಕೊಂಡೊಯ್ತಕ್ಕಂಥ ಬಹುದೊಡ್ಡ ಗುರುತರ ಜವಾಬ್ದಾರಿ ನಮ್ಮ ಮೇಲಿರ್ತದೆ. ಹಾಗೆ ಈಗಾಗಲೇ ನೀವು ಒಂದು ಸಂಕಲ್ಪವನ್ನ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ಸಾಲಿನಲ್ಲಿ ಎನ್ ಎಸ್ ಎಸ್ ಶಿಬಿರದ ಸಂಕಲ್ಪವನ್ನ ಇಟ್ಕೊಂಡು ಬಂದಿದ್ದೀರಿ. ಆ ಸಂಕಲ್ಪ ಯಾವುದು? ಜೀವ ವಿರೋಧಿ ಹೆಣ್ಣು ಭ್ರೂಣ ಹತ್ಯೆ ನಿಲ್ಲಿಸಿ ಲಿಂಗ ಸಮಾನತೆ ಸಾಧಿಸಿ, ಅದೇ ತಾನೆ? ಹಾಗಾದ್ರೆ ಇಪ್ಪತ್ತೊಂದನೆಯ ಶತಮಾನದಲ್ಲಿರ್ತಕ್ಕಂಥ ನಾವುಗಳು ಎಲ್ಲೋ ಒಂದು ಕಡೆ ಈ ಸಮಸ್ಯೆಯಲ್ಲಿ ಇಂದೂ ಕೂಡ ನಾವು ಸಿಕ್ಕಾಕೊಂಡಿದ್ದೀವಿ. ಹೆಣ್ಣಿನ ಭ್ರೂಣ ಹತ್ಯೆ ಈಗಲೂ ನಡೀತಿದೆ, ಲಿಂಗ ಸಮಾನತೆ ಇವತ್ತಿಗೂ ಕೂಡ ಅಸಮಾನತೆಯಿಂದ ತಾಂಡವ ಆಡ್ತಾ ಇದೆ ಮತ್ತು ಬೇರೆ ಬೇರೆ ಸಾಮಾಜಿಕ ಅಸಮತೋಲನದ ಏನು ಪಿಡುಗುಗಳಿದ್ದಾವೆ ಇವತ್ತು ಕೂಡ ಜೀವಂತವಾಗಿದ್ದಾವೆ ಅನ್ನುವ ವಿಚಾರಗಳಂತೂ ಸತ್ಯ. ಇದನ್ನ ನೀವು ಒಪ್ತೀರಾ ಕೂಡ. ಪ್ರೀತಿಯ ಮಕ್ಕಳೇ, ಕೊಡಗು ನಿಮ್ಗೀಗಾಗಲೇ ಪತ್ರಿಕೆಗಳನ್ನು ಓದುವ ಹವ್ಯಾಸ ಎಷ್ಟು ಜನರಿಗಿದೆಯೋ ಗೊತ್ತಿಲ್ಲ, ಎಷ್ಟು ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ವಿಷಯಗಳನ್ನು ಗ್ರಹಿಸ್ತಿದ್ದೀರೋ ಗೊತ್ತಿಲ್ಲ. ಮಾದಕ ವಸ್ತುಗಳ ಬಳಕೆಯಿಂದಾಗಿ ಇವತ್ತಿನ ಯುವ ಜನತೆ ಬಹಳಷ್ಟು ನಾಶ ಆಗ್ತಾ ಇದೆ. ತುಂಬ ಚಿಕ್ಕ ವಯಸ್ಸಿಗೆ ತಮ್ಮ ಅಮೂಲ್ಯವಾದ ಜೀವನವನ್ನು ಕಳ್ಕೊಳ್ತಾ ಇದ್ದಾರೆ. ನೀವೆಲ್ಲ ಪುಟಾಣಿ ಮಕ್ಕಳು ಕೇಳಿಸ್ಕೋಬೇಕಿದನ್ನ. ಈ ವಯಸ್ಸಿನ ಮಕ್ಕಳಲ್ಲಿ ಎರಡು ಜವಾಬ್ದಾರಿ ತುಂಬ ಚೆನ್ನಾಗಿರುತ್ತೆ. ಒಂದು ಯೌವನಾವಸ್ಥೆಯಲ್ಲಿರ್ತಕ್ಕಂತಹ ಒಂದು ಪ್ರಾಯದ ವಯಸ್ಸಿನಲ್ಲಿರ್ತಕ್ಕಂತಹ ಒಂದು ಸೌಂದರ್ಯದ ಬದುಕು ಒಂದು ಕಡೆ, ಎ ಬ್ಯೂಟಿಫುಲ್.